ಹಾ ಹಾ, ಹೆಚ್ಚಾಗೈತೆ, ಗೊತ್ತಾಗೈತೆ ನಂಗೆ. ಹಾ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳ ಜಯ ಗಣಪತಿ ಹರ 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 ಹರ. ಗಣಮಕ್ಕ ಕೆಮ್ಮಕ್ಕ ಯಾರು ಹೊಟ್ರು ಒಟ್ಲಾಟ ಎಲ್ಲ ವಾಲಿದ ಹಾಕುದು ಜೋಗಳ ಬಾಯಿ ಸತ್ಯ ವಾಲಿದ ಹಾಕುದು. ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ. ನಿಮ್ಮ ಅವ್ನ್ ಕಪ್ಬಿಡ್ರಿ ನೀವು ಹೋಗ ಅಂತ ಮತ್ತೆ ನಡಕ್ ಬಂದ ಇಲ್ಲಿ. ಹಾ, ಅವ್ನು ನೋಡು, ಎಲ್ಲ ಬಿಟ್ಟು ಸಡ್ಡಿ ಬರ್ಬೇಕಂದ್ರೆ ಹೋಗ. ಏ ನನ್ನ ಸಡ್ಡ ಅವ ಸಡ್ಡ ನೆನಪಾಗೈತಿ. ಒಂದ್ ಹಾಡ ಹಾಡ್ತಾನಪ್ಪ. ಸ್ವಂತ ನಾನ ಹಾಡ ಬರ್ಕೊಟ್ಟವನ ಪರ್ಸು ಮಾಮ ಇಲ್ಲದಾನ. ಮಾಮ ರಾತ್ರಿ ಹಾಡೋಣ ಇಬ್ಬರು. ಹಾ, ಆ ಹಾಡ ಅವ ಸ್ವಂತ ಬರ್ಕೊಟ್ಟನ, ನಾ ಹಾಡ ಹಾಡಿನದನ. ಆ ಹಾಡನ ಸ್ಟೇಜ್ ಮೇಲೆ ಹಾಡ್ತೇನೆ. ಆರ ದಯವಿಟ್ಟು ನೀವು ಬೈಬೇಡ್ರಿ. ಇವಕಿ ಡ್ಯಾನ್ಸ್ ಮಾಡ್ತಾ ಹಾಡಿ. ಹಾ, 3 ನಿಮಿಷ ಈಕೆ ಡ್ಯಾನ್ಸ್ ಮಾಡ್ತಾ ಹಾಡಿಗೆ. ಇವ್ರಿಬ್ಬರು ಹಾಡ ಹಾಡ್ತಾರೆ. ಇಲ್ಲ ಏ ಅವ್ರು ರೊಕ್ಕ ಕೊಟ್ರಲ್ಲ ಇಲ್ಲ ನನಗ ನಿಮ್ಮ ಮೈಸಾರ ಮಗಳಲ್ಲಿ ಬಾಯ್ಲಿ. ಇವ್ರಿಬ್ಬರು ಹಾಡ ಹಾಡ್ಬೇಕದನ, ಈಕಿ ಡ್ಯಾನ್ಸ್ ಮಾಡ್ಬೇಕ.
ಹಲ್
ಅಕಸ್ಮಾತ್ ಇವ್ರು ಹಾಡ ಹಾಡ್ರಿ, ಇವ್ರು ಏನಾರು ಡ್ಯಾನ್ಸ್ ಮಾಡ್ರೆ ಇವತ್ತಿನ ಒಟ್ಟು ಪಗಾರ ಬಿಟ್ಟು ಕೊಡ್ತಾನೆ. ಅಟ್ಟು ಸಪೋರ್ಟ್.
ನಿನಗೆ ಇವತ್ತು ಪಗಾರ ಯಾರು ಕೊಡ್ತಾರ ಅಂತೀನಿ.
ಪಗಾರ ಬೇಡ, ನಮ್ಮ ಮಾಲಕರ ಆಶೀರ್ವಾದ ಒಂದಿದ್ರ ಸಾಕು.
ಆ ಅಷ್ಟೇ ನಮ್ಮ ದಿನ ಒಬ್ಬ
ನಂಗೆ ಹೊಡ್ಸ್ಯಾರ ನಾಟಿ ಹೊಡೆದ, ಇನ್ನೊಂದು ನಾಟಿ ಹೊಡೆದು ಮುಖ ಬಿಡ್ತಾನ.
ಹೊಡ್ಕೋತ ಬಂದಿ ಮತ್ತೆ.
ರೆಡಿದ್ರಪ್ಪ ಅಟ್ರು. ಅವ್ನು ಸಡ್ಡಿ ಆಮೇಲೆ ಕರ್ಕೊಂಡು ಹೋಗಿ ಗಪ್ಪ. ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಆಕೈತೆ. ನಾ ಬರೀ ನಿಮಗ್ ಒಂದೇ ನಿಮಿಷ ಕೆಲಸ ಆಮೆ ಅಂತೀರ ಅಟ್ರು. ಏನ್ ಹೂ ಅಂತೀರಿ? ಚೆಕ್, ಒಂದ್ ನಿಮಿಷ, ಮೈಕ್ ಸ್ಟಾರ್ಟ್ ಸ್ಟಾರ್ಟ್. ಅವ್ನು ಹೆಚ್ಚಾಗೈತೆ ಚಾದರ್ ಹಚ್ಚ ನಾವು. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ವಾಕ್ಯ ಮಾಡ್ಕೊಡ. ಆ ಆ ಈ ಉ A A A O O O ಅಂ. ಆಹಾ, ಏನ್ ಬರ್ಗಟ್ ಕುಂತು ಮಾವಾನಿ ಹುಡುಗ್ಯಾರ ಅವ್ರ ನಂದೇನೈತಿದ್ರ ಒಂದ ಸೈಡ್ ಒಂದು ಅದ್ ನಂಗೆ ಗೊತ್ತಾಗಲ್ಲ, ನಮ್ಮ ಮಂದಿ ಗೊತ್ತಾಗತ್ತದ.
ಮತ್ತೆ ಏ ಸಂಖ್ಯೆ ಮಂದಿ ಒಳಗ.
ಅಣ್ಣ ಸ್ವಂತ ಹಾಡ ಬರ್ತೀನಿ, ಹಾಡಿಗೆ ನಾನು ಇದು ಮಾಡ್ತೀನಿ. ಒಟ್ಟು ಸಪೋರ್ಟ್ ಇದ್ರಪ್ಪ. ಸ್ಟಾರ್ಟ್. ಪರ್ಸು ಮಾಮ ದಯವಿಟ್ಟು ಎದ್ದು ಬರ್ಬೇಕು. ಈ ಹಾಡ ನೆನಪು ಬರ್ಕೊಟ್ಟಿ ನನಗೆ ರಾತ್ರಿ. ಹಾ, ಈ ಕಡೆ ಬಾಯ್ ನೀವು ನಿನ್ನೆ ಐತಲ್ಲಿ ರೊಕ್ಕ ಕೊಡ್ತಾರ ನೀವು. ಈ ಹಾಡಿಗೆ ಇವ್ರು ಡ್ಯಾನ್ಸ್
ಮುಂದೆ ಕೂತಾವ ಕಲ್ ಹಿಟ್ಟತೇನ ತಮ್ಮ. ಯಾವ ಕಲ್ ಹಿಟ್ಟವ ನೀವು ಯಾವ ಇದು ಏರೋಲೆಕತ್ತ ಸುಮ್ಮ ಇಲ್ಲಿ ಮುಂದೆ ಬರ್ರಿ. ಯಾವ ಇದ್ರು ಒಬ್ಬ ಇದ್ರೆ ಬರ್ರಿ.
ಏ ನಿಮ್ಗೆ ಏನ್ ಹೇಳಿದೆ? ಹೋಗಿ ಬರ್ತೇನೆ. ಮನುಷ್ಯರು ಹೋಯ್ತಿಲ್ಲ ನಿಮಗ.
ಕಲ್ ಹಿಟ್ಟಕ್ ಏನಾಗೈತ್ರೋ ನಿಮಗೆ?
ತೀರೆಲ್ಲ ಸೊಂಟ ಹೆಂಗ್ ಬರ್ರಿ, ಎಲ್ಲಾರು ತೀರ ಆತ್ನ ಸೀರೆಲ್ಲಾರು ತೀರ ಆತ್ನ
ಇಷ್ಟೆಲ್ಲ ಪ್ರೀತಿಯಿಂದ ಕಾರ್ಯಕ್ರಮ ಮಾಡಿಕೊಡತ್ತಿಲ್ಲ ನಿಮ್ಮ ಊರಾಗ ನಾವು.
ಬರ್ರಿ, ಎಲ್ಲಾರು ಕೊಂಡ ಆತ್ನ.
ಆ ಹೂವನ್ನ ಮಿಕ್ಸ್ ಮಾಡಿ ಹೋಗಿತ್ರಿ.
ಬರೀ ವಾಗ್ ಮಾಡೋ ತಪ್ಪಿಗೆ ನಿಮ್ಮ ಊರಿಗೆ ಕಳಂಕ ತರ್ತೀರಿ ನೀವು, ಅರ್ಥ ಮಾಡ್ಕೋರಿ.
ಹಲೋ ಅಣ್ಣ, ಭಾಳ ದೂರದಿಂದ ಕಲಾವಿದರು ಬಂದಿರ್ತಾರ. ಕಲಾವಿದರಿಗೆ ಬೆಲೆ ಕೊಡೋದನ್ನ ಕಲೀರಿ ಸ್ವಲ್ಪ, ಹೇಳ್ತೀವಿ. ಯಾಕಂದ್ರೆ ತುಕಾನಟಿ ಅಂದ್ರೇನೆ ಎಲ್ಲರೂ ಭಯ ಪಡ್ತಾರ. ಸೊ ನಾವೆಲ್ಲರೂ ಅದು ಮೀರಿ ಇಲ್ಲಿಗೆ ಬಂದಿದ್ದೀವಿ. ಆದ್ರೂ ಒಬ್ರು ಯಾರೋ ಇಲ್ಲಿ ಊದಲ್ಲಿ ಕಲ್ಲಿಟ್ಟು ಹೊಡೆದಿದ್ದಾರೆ. ಅವ್ರು ಇಲ್ಲಿವರೆಗೂ ಅವ್ರಿಗೆ ಹೊಡೆದಿದ್ದಾರೆ, ಯಾರಿಗೂ ಅಲ್ಲ. ಬೈ ಚಾನ್ಸ್ ಕಣ್ಣಿಗೆ ಬಿತ್ತು ಎಲ್ಲೇ ಬಿತ್ತಂದ್ರೂ ಅವ್ರ ಲೈಫೇ ಇದಾಗುತ್ತಣ್ಣ, ತಿಳ್ಕೋರಿ ಸ್ವಲ್ಪ. ಒಬ್ರು ಮಾಡೋ ತಪ್ಪಿಗೆ ಎಲ್ರಿಗೂ ಅನಿಸ್ಬೇಡ್ರಿ. ನೋಡ್ರಿ, ಕಲ್ಲು ಹೋಗಿದ್ರಿ, ನಾವು ಸುಮ್ಮನೆ ಹೇಳ್ತೀವಿ ಅಂತ ಅನ್ಕೋಬೇಡ್ರಿ. ಕಲ್ಲುನು ಒಗಿತೀರಿ, ಇಲ್ಲೇ ನಾವು ತಗೊಂಡಿದೀವಿ ಸಹ ನಮ್ಗ ಬಿದ್ದಿದ್ದಾರೆ.
ಕಾರ್ಯಕ್ರಮ ನೋಡೋ ಇಷ್ಟ ಇರ್ಲಿಕ್ಕಂದ್ರೆ ಮನೆಗೆ ಹೋಗಿ ಬಿಡುದಪ್ಪ. ಇದು ಕಲ್ಲು ಹಿಟ್ಟಿನ ಪಿನ್ನ ಚುಚ್ಚಿನ ಇದ್ಯಾಕ್ರು?
ನಮಗೆ ಎಷ್ಟೇ ಕಷ್ಟಗಳಿದ್ರು ನಿಮ್ನೆಲ್ಲರೂ ನಗ್ಸೋದಕ್ಕೆ ಬಂದಿದೀವಿ. ಸ್ವಲ್ಪ ಕಲಾವಿದರಿಗೆ ಬೆಲೆ ಕೊಡ್ರಿ ಅಣ್ಣ, ಇಷ್ಟೇ ಕೇಳ್ಕೊತೀವಿ ನಿಮ್ಮ ಹತ್ರ.
ಹಾ ಓಕೆ ಓಕೆ, ನಮ್ಮರದಾರಲ್ಲ ಹಾಡು ಹಾಕಲಣ್ಣ, ರೆಡಿ ಇದ್ರ ಹತ್ರ?
ಹಾ
ಈ ಹಾಡನ್ನ ಹಾಡ್ಬೇಕಾ ಮಾಮ? ನಿನ್ನ ಬರ್ಕೊಟ್ರೆ ರಾತ್ರಿ ನಿನ್ನೆ ಈ ಹಾಡ ಹಾಡ್ತಾನೆ, ಇವ್ರು ಡ್ಯಾನ್ಸ್ ಮಾಡೋಕ್ ನೀ ರೆಡಿ ಇದ್ರ? ಹ್ಞೂ ಅಣ್ಣ ಮಾಮ, ಸಾಕು ನನಗೆ. ನಾನು ಹಂಗಿ ಚೊಂಡ ಇದ್ದಂಗ ನೀ.
ನಾನೇನು ಹಿಂದೆ ಪಟ್ಟಿ ಹಚ್ತೀನಿ.
ಹ್ಞೂ ಪಟ್ಟಿ ಹಚ್ಚಕ ನಿಂತ ಕಾಕ. ಸಟ್ ಹಿಂಸರಿ ಹಿಂಸರಿ, ರೊಕ್ಕ ಕೊಡ್ತಾರೆ ಹಿಂಸರಿ ನಮ್ಗೆ ಮಾಮ. ಇಷ್ಟ ಅಂದ್ರೆ ನಂಗೆ ಸಪೋರ್ಟ್. ಹ್ಞೂ ಅಣ್ಣೆ, I am Michael Jackson ಬರೀ ಮಾಮಗ. Okay start, 1 2 3 start song. ಈಗ ಡ್ಯಾನ್ಸ್ ಮಾಡ ಯವ್ವ, ಪೂಜಾ ಗಾಂಧಿ ಈಗ ಹಾಡ ಭರತನಾಟ್ಯ ಮಾಡಿ ಈಗ ಮಾಮ. ಯಾರವ ಈಕೆ ಮೈಕ್ ಬಂದ್ ಮಾಡ್ರಿ ಅವ್ನು 2-3 ತಾಸು.
ಬ್ಯಾಡಣ್ಣ, ಆಮೇಲೆ ಚಾಕ್ಲೇಟ್.
ಎಷ್ಟು ಕೊಟ್ಟಾರ ನನಗೆ ಗೊತ್ತಿಲ್ಲ. ರಾಕ್ ಸ್ಟಾರ್ ಜೊತೆ ಮೆಲೋಡಿಸ್ ಆರ್ಕೆಸ್ಟ್ರಾ ಫೋನ್ ಈ ಹಾಡಾಡಿ.
ಹಲೋ,
ಹಾ ಗಂಗಾವತಿ
ನಿಮ್ಮ ಮಾವು ಅಂದಂಗಿತ್ತು ಸಾಂಗ್, ಅದು ಏನು ಗೊತ್ತಾಗಿಲ್ಲ.
ಕಷ್ಟಪಟ್ಟು ರಾತ್ರಿ ಬಂದು ನಾನು ಪರ್ಸು ಮಾಮ ಕುಂತದನ 90 ಮುಂದೆ ಇಟ್ಕೊಂಡು ಗ್ಲಾಸ್ ಹಾಕೊಂಡು ಮತ್ತೆ ಕಡಿಮೆ ಮತ್ತೆ ಸಿರೆ ಕಲ್ಲು ಹೆಡ್ ತಗೊಂಡ್ ಬಂದವನು.
ಏ ಮಾಮ, ಜ್ಯೋತಿ ಹಾಡ್ದಂತ ನೀನೇ ಹೇಳದನ್ನ.
ಹಾ ನೀನ್ ಹಾಡ್ಸು ಮಮ್ಮಿ ಪಾತ್ರ ನಿಂದಿರ್ಬೇಕು ಮಾಮ, ನಮ್ ಸಪೋರ್ಟ್ ಇದ್ರೆ ಮತ್ತೆ ಚಾಪಿ ಹಚ್ಚವನಿ. ಸ್ಟಾರ್ಟ್ ಹಾಡ. ನೀ ಒಂದ್ 5 ನಿಮಿಷ ಆಮೆ ಮಾಡಕ್ಕೆ ನೀ ಹಾಡ ಆಡಿಗ.
ಓಕೆ.
ಅದೇ ಅರ್ಥ ಆಗಿತ್ತು ನನಗೆ.
ಏ ಇದೇನಾ?
ನಿಮ್ಮ ಮನ್ಯಾಗ ಮೊನ್ನೆ ಎಮ್ಮೆ ಕರ ಹಿಂಗ ಹೋದ್ರ ಸೆಟ್ಲಿಯಪ್ಪ ರೊಕ್ಕ ಕೊಟ್ಟಾರ ಪಾಪ, ಹಿಂದೆ ನಿಂತಾರ ಬೇಗ ಹಾಕೊಂಡ.
ರಾಗಿಲ್ಲ ತಾಳಿಲ್ಲ ಹಾಡತ್ತ ಹಾಡು.
ನನಗ ಹಂಗ ಕೇಳಿಸ್ತದು.
ಈಗ ಹಾಡು.
ಈಗ ಹಾಡ.
ಒಂದ ಸರಿ ಬರ್ತಿದ್ದದು, ಈಗ ಬರಲ್ಲ.
ಏ ಹಾಡ್ಬೇಕು, ರೊಕ್ಕ ಕೊಡ, ರೊಕ್ಕ ಕೊಡಬೇಡ್ರಿ.
ಆಗಲ್ಲ, ರೊಕ್ಕ ನಿನಗೆ ಕೊಡ್ತಾರ, ನೀನ್ ಮಾಡು.
ನೀ ಡ್ಯಾನ್ಸ್ ಮಾಡ್ತಿ ಅಣ್ಣ, ಹಾಡ ಹಚ್ಚು.
ಹಾ
ಈಗ ಡ್ಯಾನ್ಸ್ ಮಾಡ್ತಾ ಅಂತ ಒಂದೇ ಸ್ಟಾರ್ಟ್.
ಡಾನ್ಸ್
ಏ ಮಾಡ್ರೆ ಮಾಡ್ಬೋದು, ಹೇಳಕ್ ಬರೋದಿಲ್ಲ.
ಏ ನಾ ಅದ ಹಿಂದೆ ಅದಕ್ಕೆ ಹ್ಞೂ ಅಣ್ಣ ಮಾವ ಗಣಪತಿ ಹಿಂಬದ್ ಕಾಣ್ತೀನಿ.
ಅಣ್ಣ ಪಟ್ಟಿ ಹಚ್ತಾನ,
ಹಾ ಹಚ್ಚ ಪಟ್ಟಿ.
ಒಬ್ರು ಕಳಿತಾಳು ಬಂದ್ ಮಾಡ.
ನೀ ಮೈಸಾರ ಮಕ್ಕಳು ಹೌದಲ್ಲ ಮೂರು ಮಂದಿ ನೀವು.
ನೀ ಅದಿ ನೋಡಿ ನೀನ.
ನಾನ ಹಾಡ ಯಾವ್ದು ಹಾಕಿನ ಕೆಲ ಬಿಟ್ಟ ನಾಗವಲ್ಲಿ ಪಾತ್ರ ಮಾಡತ್ತಾಳ ಈಗ. ಹೌಲ ಹೌಲ ಆಕಿನ ಮೈಯ ನಾಗವಲ್ಲಿನ ಬಂದ್ಬಿಟ್ಟಾಳ. ನಿಮಗೆ ನಿಗುದು ನಂಗೆ ಗೊತ್ತೈತೆ ಮಾಮ. ಇನ್ನೊಂದು ಹಾಡು ಹಾಕ್ತೇನೆ, ನಮ್ಮ ಅಪ್ಪನ ಅವ್ನ ಗಂಡ ಬಂದ
ಏ ಇವ್ರ ಏನ್ ಹಂಗಿಲ್ಲ, ನಿನಗ ನಾ ಪಟ್ಟಿ ಹಚ್ಚಕದಲ್ಲ, ನೀ ಸರಿ ಆ ಕಡೆ ಚಟಿ ಕಳಿಬೇಡ.
ಆಚ ಮಾಮ ಹಾಡ.
ನಿಮ್ಮ ಮೌನವಾಗಿರಪ್ಪ.
ಏ ನಿಮ್ಮ ಡ್ಯಾನ್ಸ್ ಮಾಡಲಿ.
ಸಾತ ಸಾತ.
ಏ ಇಲ್ಲ, ನಾ ಮಾಡಂಗಿಲ್ಲ.
ನೆಕ್ಸ್ಟ್ ಸಾಂಗ್ ಏ ಹಾಡತ್ ನಮ್ಮ ಮನೆ ಹಾಡ್ತಾರೆ.
ಈಗ ನಾ ಹಾಡು ಆಡ್ತೀನಿ, ನೀವು ಡ್ಯಾನ್ಸ್ ಮಾಡ್ಬೇಕಾ?
ತಡಿ. ಹಾ, ಸ್ಟಾರ್ಟ್.
ಓಕೆ ಓಕೆ.
ಶಿವ ಸುಮಿರ್ತಿಲ್ಲ
ಓ ಓಕೆ. ಹಾ,
ಮಾಡ್ತಿರ್ಲ? ಈ ಕಡೆ ಬಾ ಜೊತಿನಿ, ಆ ಕಡೆ ಸರ್ದು ನೀ ಆ ಕಡೆ ಸರ್ದು ಹೋಗ್ಬಿಡಕ್ ಹಂಗ.
ಈಗ ನಮ್ಮ ಅಮ್ಮ ಹಾಡ್.
1 2 3. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಹಡಿದ ತಾಯಿಯನ್ನು ಮಾಡ್ರು ನಿಮ್ಮ ಡ್ಯಾನ್ಸ್ ಮಾಡ್ರಿ.
ಈಗ ಮಾಡು, ಈಗ ಮಾಡು. ಹಿಂಗ್ ಮಾಡ್ತಾನ, ಈಗ ಮಾಡ್ತಾನ. ಗಪ್ಪ ಮಾಮ ಹಾಡಾಡ್ಲಿ. ನೀ ಏಳರ ಹುಟ್ಟಿ ಗೊತ್ತಾಗೈತೆ ನನಗೆ, ನೀ ಮಾತಾಡ
ಗೊತ್ತಲ್ಲ ಗೊತ್ತಲ್ಲ ನಿನಗ.
ಗೊತ್ತ. ಈಗ ಏ ಹಾಡಿ ಡ್ಯಾನ್ಸ್ ಮಾಡ್ತಾನ ನಮ್ಮ ಕರೆಕ್ಟ್ ಹಾಡ ಮಾಡ್ತಾನ.
ಇನ್ನೇನ್ ಮಾಡ್ತಿ?
ಗಪ್ಪ ನೋಡು,
ಓಕೆ ಓಕೆ ಓಕೆ. ನೀವು ಒಬ್ಬ ಕೆಲ ಮೂರು ಮಂದಿ ಮಾಡ್ಬೇಕು.
ಈಗಿನ ಹಡಿಬೇಕಾದ್ರೆ ಪಲ್ಸ್ ಮೂಲಿ ಹಾಕೊಂಡಲ್ಲಿ ಆಮೇಲೆ ಅವ್ರಪ್ಪ
ಇಲ್ಲ, ಈಗ ಚೂಜಿ ಮೇಲೆ ಹುಟ್ಟಾಳ.
ಹಾಡ್ ಹೇ ಡ್ಯಾನ್ಸ್ ಕಮ್ಮಿಂಗ್ ಪಗಾರ ಕೊಡ್ತಾರೆ ಹೆಂಗ ಸರ್?
ಇಲ್ಲಿ ಈ ಚೂಜಿ ಮೇಲೆ ಹುಟ್ಟಿದವರಿಗೆ ಪ್ರವೇಶವಿಲ್ಲ.
ಅಲ್ಲ, ಎಲ್ಲ ಕಳೆದ ಹೋದ್ರೆ 1500 ಇಲ್ಲ ನನಗೆ. ನೋಡಿ ಎಲ್ಲ ಏನೈತಿದ್ರ ಏನೈತಿದ್ರ ಅದ ಆಧಾರ್ ಕಾರ್ಡ್, ಎರಡು ಪ್ಯಾನ್ ಕಾರ್ಡ.
ಓಕೆ, ಅದನ್ನ ಡ್ಯಾನ್ಸ್ ಮಾಡ್ತೀರಾ? ಮೂರು ಮಂದಿ ಮಾಡ್ತೀರಿ?
ಹಾ
ನೀ ಸರಿ ಕಡೆ.
ಹಾ ಕಟ್. ಹಾ ಬಾ.
1 2 3. ದುಡ್ಡು ಕೊಟ್ಟ ಹಾಡ ಹೆಂಗೈತಿ ಮತ್ ಮಾಡ್ಬೇಕಲ್ಲ.
Wine is the better than but not equal to this ಹಾ, ಏನಿಲ್ಲ ನಂದು ಐತಿ.
Shiva ಇವ್ರು ನಿಗೋದಿಲ್ಲ, ಮನಿ ಕಸಿ ಬಿಡೋರು. ನಾ ಪಟ್ಟಿ ಹಸ್ತಾನೆ ಹಿಂದೆ.
ಏ ಗಪ್ಪ, ಇನ್ನೊಂದು ಹಾಡ ಗಪ್ಪ. ಅದಕ್ಕೆ ಭಜನೆ ಪದ ಹಚ್ಚು, ನಮ್ಮ ಕರ್ನಾಟಕದ ಹಚ್ಚು ಸಲ ಮಾಮ. ನೆಕ್ಸ್ಟ್ ಸಾಂಗ್ ಭಜನೆ ಪದ. ನೀ ಬಾ ಮಾಮ, ನೀ ನಮ್ಗೆ
ಏ ನಾ ಕುಣ್ಯಾವಲ್ಲ ಹಾಡ ಅಟ್ಟ ಹಾಡವ.
ಅಲ್ಲ, ನಾನು ಬ್ಯಾಟ್ರಿ ಚಾರ್ಜ್ ಬೇಡದ ಎಲ್ಲಿ ಹಚ್ಚವ?
ನಾ ಪಟ್ಟಿ ಹಸ್ತಲ್ಲ ಹಿಂದ.
ಇಲ್ಲ ಅದೇ ಬರೀ ಹೆಂಗ ಅಂತ ನಿನ್ನ ಕರ್ಕೊಂಬಂದು ಪುಣ್ಯ ಒಂದ್ರ ಕಾದರ್ ಕೊಡ್ರಿಪ್ಪ ನಿಮ್ಗೆ. ಒಂದ್ ಕಾರ್ಡ್ ಕೊಟ್ಬಿಟ್ರೆ ಊರಾಗ ಡೇಟ್ ಬರ್ರಿ ಒಂದು ರೋಡ್ ಹಾಕಿ. ಏನ್ ಹಾಡ ಹಾಡದ
ಕಲೆಕ್ಷನ್ ಒಳ್ಳೆ ಕಲೆಕ್ಷನ್ ಆಗುತ್ತಂದೇನು?
ಅಡ್ಯಾಡ ಬರಂಕೆ. ಈ ಹಾಡು ಡ್ಯಾನ್ಸ್ ಮಾಡ್ರಿ, ಭಜನೆ ಪದ ಇಲ್ಲ.
ಓಕೆ.
ರಾತ್ರಿ ಇಟ್ಟ ಬಾಂಡ್ ಕುತ್ಕೊಂಡು
ಏ ಹಚ್ಚೋ ಕೃಷ್ಣ ಹಾಡು ಹಚ್ಚೋನು. ಏ ಮಾಡ್ತಾರ ಮಾಡ್ತಾರ ಶಾನ್ಯಾರ್ದಾರ ಮಾಡ್ತಾರ.
ಏನ್ ಎಲ್ಲಿ ಕರ್ಕೊಂಡು
ವಾವ್,
ಏ ಮಮ್ಮ,
ಒಂದ್ ಜೋಡಿ ಕಾಲ್ಮರ ಕೂಡ್ರಿ, ಓದಿರ್ಲಿ ಜಾಡಿಸ.
ಏ ಆಕಿ ಏನೋ ಅನ್ಬೇಡ, ಆಕಿ ಚೂಜಿ ಮೇಲೆ ಹುಟ್ಟಿದ ಮಾಡ್ತಾಳ ಆಕಿ.
ಈ ಡ್ಯಾನ್ಸ್ ಐತೆ ಅಣ್ಣ.
ಇವತ್ತರ್ನ ಹೇಳ, ಇವತ್ತರ್ನ ಎರಡು.
ಇನ್ನು ಇದನ್ನ ಕಷ್ಟಪಟ್ಟ ನಮ್ಮ ಓನ್ ಗಂಡ ಬರ್ತಾನೆ ಹಾಡ.
ನಾವು ಬರಲ್ಲ ಅದು ಮಾಡಾಗ.
ಈ ಹಾಡಿ ಡ್ಯಾನ್ಸ್ ಮಾಡಂಕ ಹಂಗಾರೆ ಇಷ್ಟೊತ್ತರ ಎಲ್ಲಾರ್ದಾಗೈತಿ ಮಾಮ. ನೀ ಹೇಳ
ಏ ಅಂದಾಗ ನಾನು ಕನ್ಫ್ಯೂಸ್ ಆತ ಬಿಟ್ಟ ಯಾರು ಬರ್ತಾರಂದೆ
ಎಲ್ಲ ನೀ ಹೇಳಕ್.
ನಿಮ್ಮ ಅವ್ರ ಗಂಡ.
ಈಗ ಹೆಂಗೈತಪ್ಪ ಅಂದ್ರೆ ಈ ಹಾಡ ಈಗ ಅಪ್ಪ.